ನಮ್ಮ ವಕೀಲರುಗಳು ಮಾಡ್ತಾ ಇದ್ದಾರೆ. ಈಗಾಗಲೇ ನಾವು ರಾಜ್ಯಪಾಲರ ಆದೇಶವನ್ನು ಪ್ರಶ್ನೆ ಮಾಡಿ ಹೈಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದೀವಿ. ರಿಟ್ ಪಿಟಿಷನ್ ಹಾಕಿದ್ದೀವಿ. ರಿಟ್ ಪಿಟಿಷನ್ ಅನ್ನು
ಸರ್, ಕೇಳಿಸ್ತಾ ಇಲ್ಲ ಸರ್, ಸ್ವಲ್ಪ ಕೇಳಿಸ್ತಾ ಇಲ್ಲ ಸ್ವಲ್ಪ.
ಕೇಳಿಸ್ತಾ ಇಲ್ವಾ? ರಿಟ್ ಪಿಟಿಷನ್ ಹಾಕಿದ್ದೀವಿ. ರಿಟ್ ಪಿಟಿಷನ್ ನಲ್ಲಿ ಕ್ವಾಶ್ಗೆ ಮತ್ತು ಇಂಟ್ರೀಮ್ ರಿಲೀಫ್ ಕೂಡ ಕೇಳಿದ್ದೀವಿ, ಸ್ಟೇ ಕೊಡಿ ಅಂತ. ಈ ಪಿಟಿಷನ್ ಮೇಲೆ ಆರ್ಗ್ಯುಮೆಂಟ್ ಮಾಡಲಿಕ್ಕೆ ನನ್ನ ಪರವಾಗಿ ಅಭಿಷೇಕ್ ಮನು ಸಿಂಘ್ವಿ ಬರ್ತಾ ಇದ್ದಾರೆ, ಹಿರಿಯ ವಕೀಲರು ಅವರು ಬರ್ತಾ ಇದ್ದಾರೆ. ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ. ನೋಡೋಣ, ನ್ಯಾಯಾಲಯದಲ್ಲಿ ನಮಗೆ ವಿಶ್ವಾಸ ಇದೆ. ಯಾವಾಗ ಕೂಡ ನ್ಯಾಯಾಲಯದಲ್ಲಿ ನಮಗೆ ಪರಿಹಾರ ಸಿಗ್ತದೆ ಅಂತಕ್ಕಂಥ ಸಂಪೂರ್ಣ ವಿಶ್ವಾಸ ಇದೆ. ಯಾಕಂದ್ರೆ ನಾ ಏನು ತಪ್ಪೇನೂ ಮಾಡಿಲ್ಲ, ನಾನು ಗೊತ್ತಾಯ್ತಲ್ಲ, ನಾನೇನು ತಪ್ಪು ಮಾಡಿಲ್ಲ. ಅದರಿಂದ my conscience is very clear, my conscience is very clear. ನಾನು ರಾಜಕೀಯದಲ್ಲಿ ಮಂತ್ರಿಯಾಗಿ 40 ವರ್ಷಗಳಾಯಿತು. ನಿನ್ನೆಗೆ 1984 ಆಗಸ್ಟ್ 17ನೇ ತಾರೀಕಿಗೆ 40 ವರ್ಷಗಳಾಯಿತು.
ಕೇಳಿಸ್ತಾ ಇಲ್ಲ ಸರ್, ಸ್ವಲ್ಪ ಕೇಳಿಸ್ತಾ.
40 ವರ್ಷಗಳಲ್ಲಿ ಯಾವುದೇ ಕಪ್ಪು ಚುಕ್ಕಿ ಇಲ್ಲ. ನನ್ನ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗಿದೆ. ಅದು ನಿಮಗೂ ಗೊತ್ತಿದೆ, ಇಡೀ ರಾಜ್ಯದ ಜನತೆಗೂ ಗೊತ್ತಿದೆ. ಜನರ ಆಶೀರ್ವಾದದಿಂದ ಇಲ್ಲಿಯವರೆಗೆ ರಾಜಕೀಯ ಮಾಡ್ಕೊಂಡು ಬಂದಿದ್ದೀನಿ, ಜನರ ಸೇವೆಯನ್ನು ಮಾಡ್ಕೊಂಡು ಬಂದಿದ್ದೀನಿ.
ಸರ್, ಹಿಂದೆ ಸರ್ ರೀಡು ಪ್ರಕರಣ ಇರ್ಬೋದು, ಓಬ್ಲರ್ ಪ್ರಕರಣ ಎರಡು ಸಹ ನಿಮ್ಮ ಮೇಲೆ ಆರೋಪ ಬಂದಿತ್ತು.
ಏನು
ರೀಡು ಪ್ರಕರಣ ಕೆಂಪಣ್ಣ ಆಯೋಗ ಕೊಟ್ರಿ, ವರದಿ ಏನಾಯ್ತು ಗೊತ್ತಾಗಿಲ್ಲ. ಯೂಬ್ಲೋಟ್ ವಾಚ್ ಸರ್ಕಾರ ವಾಪಸ್ ಕೊಟ್ರಿ.
ಇಲ್ಲ,
ಆರೋಪ ಇಲ್ಲ ಅಂತ ಹೆಂಗೆ ಹೇಳ್ತೀರಿ ಸರ್? ನಾವು ಹಿಂದೆ ನಿಮ್ಮ ಮೇಲೆ ಯಾವ ಆರೋಪ ಇಲ್ಲ ಅಂತ ಹೇಳ್ತೀರಾ?
ನೀನ್ ಮಧ್ಯದಲ್ಲಿ ಯಾಕೆ ಪ್ರಶ್ನೆ ಕೇಳಿದೆ?
ಅಲ್ಲಿ ಹಿಂದೆ ರೀಡು ಪ್ರಕರಣ
ಅಲ್ಲಪ್ಪ, ನಾನು ಮಧ್ಯದಲ್ಲಿ ಯಾಕೆ ನೀನ್ ಪ್ರಶ್ನೆ ಕೇಳಿದೆ?
Sir, do you have trust in the
ಕೇಳಿಸ್ತಾ ಇಲ್ಲ ಸರ್, ನೀವು ಹೇಳ್ತಾ
ನೀ ಯಾವಾಗಲೂ
legal system, sir?
ಇರೋದು ಕೇಳಿಸ್ತಲ್ಲ
ಮಧ್ಯದಲ್ಲೇ ಪ್ರಶ್ನೆ ಕೇಳೋದು.
CM, sir, do you
sir, ನೀವು ಹೇಳ್ತಾ ಇರೋದು ಅದಕ್ಕೆ ನೀವು ಹೇಳ್ತಾ ಇರೋದು ಕೇಳಿಸ್ತಿಲ್ಲ, ಮುಗಿದೆ ಅಂತ ಅನ್ಕೊಂಡ್ವಿ.
ನಾನು ಹೇಳಿ ಮುಗಿಸೋವರೆಗೂ ಇರ್ಬೇಕು, ಆಮೇಲೆ ಕೇಳಬೇಕು ಪ್ರಶ್ನೆ.
Sir, do you have trust in the legal system, sir? Do you have faith that you will get justice?
ನೋಡಮ್ಮ, ನಾನು ಹೇಳ್ಬಿಡ್ತೇನೆ. ಸೊ ನಾನು ನಮ್ಮ ರಾಜಕೀಯ ಜೀವನ ತೆರೆದ ಪುಸ್ತಕ ಇದ್ದಾಗಿ ಈ ರಾಜ್ಯದ ಜನರಿಗೆ ಗೊತ್ತಿದೆ. ನಾನು ಯಾವುದೇ ತಪ್ಪು ಮಾಡಿಲ್ಲ ಅಂತೇಳಿ, ಮಾಡಿಲ್ಲ, ಮಾಡೋದು ಇಲ್ಲ, ಇವತ್ತವರಿಗೆ ಮಾಡಲ್ಲ. ಈ ರಾಜಭವನವನ್ನ ಉಪಯೋಗಿಸಿಕೊಂಡು ಬಿಜೆಪಿಯವರು, ಜೆಡಿಎಸ್ನವರು, ಕೇಂದ್ರ ಸರ್ಕಾರದವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ. ನನಗೆ ಮಸಿ ಬಳಿಬೇಕು ಅಂತೇಳಿ
ರಾಜಕೀಯ ದುರುದ್ದೇಶದಿಂದ, ರಾಜಕೀಯ ದುರುದ್ದೇಶದಿಂದ.
ರಾಜಕೀಯ ದುರುದ್ದೇಶದಿಂದ ಇದು ಮಾಡ್ತಾ ಇರ್ತಕ್ಕಂಥದ್ದು.
ಸರ್, ಬಿಜೆಪಿ ಅವರು ಪ್ರತಿಭಟನೆ ಮಾಡಿ ರಾಜೀನಾಮೆ ಕೊಡಬೇಕು ನೀವು.
ಎಲ್ಲ ಪ್ರತಿಭಟನೆ ಈಗ ರಾಜಕೀಯ ದುರುದ್ದೇಶದಿಂದ ಮಾಡ್ತಾ ಇದ್ದಾರೆ.
ವಾಲ್ಮೀಕಿ ಪ್ರಕರಣ ರಾಜೀನಾಮೆ ಕೊಡಬೇಕು
ರಾಜಕೀಯವಾಗಿ ಎದುರಿಸ್ತೀವಿ.
ರಾಜಕೀಯವಾಗಿ ಅದನ್ನು ನಾವು ಎದುರಿಸತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಲೀಗಲ್ ಫೈಟು ಕೂಡ ಮಾಡ್ತೀವಿ, ಪೊಲಿಟಿಕಲ್ ಫೈಟು ಕೂಡ ಮಾಡ್ತೀವಿ.
ಸರ್, ಡೆಲ್ಲಿಗೆ ಹೋಗ್ತಾ ಇದ್ದೀರಾ?
ನಾವು ಇಲ್ಲ, ಡೆಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಮೊನ್ನೆ ಖರ್ಗೆ ಅವರು ಅಧ್ಯಕ್ಷರು ಇಲ್ಲಿ ಬಂದಿದ್ರಲ್ಲ, ಆಗ ಭೇಟಿ ಮಾಡಿದ್ದೀನಿ. ಶುಕ್ರವಾರ ನಾನು ಬರ್ತೀನಿ ಅಂತ ಹೇಳಿದ್ದೀನಿ ಅಷ್ಟೇ.
ಸರ್.
Sir, ಗುರುವಾರ ಲೆಜಿಸ್ಲೇಟರ್ ಮೀಟಿಂಗ್ ಕರೆದಿದ್ದೀರಾ?
ಮಾನಸಿಕವಾಗಿ ಸರ್, ಈ ಘಟನೆ ಆದ ನಂತರ ತಾವು ಮಾನಸಿಕವಾಗಿ ಮತ್ತೆ ಏನಾದ್ರು ನೈತಿಕವಾಗಿ ಏನಾದ್ರು ಕುಗ್ಗಿದ್ರಿ ಸರ್? ಸ್ವಲ್ಪ ನೀವು ಡಲ್ ಕಾಣ್ತಾ ಇದ್ರಿ ಇತ್ತೀಚೆಗೆ.
ನೀನು ಬಹಳ ಡಲ್ ಕಾಣಿಸ್ತಾ ಇರೋ.
Sir, on Thursday you have called a legislators meeting.
ನನ್ನ ಯಾಕೆ ಡಲ್ ಕಾಣಿಸ್ತಾ ಇದೀಯ? ನಾ ಇನ್ನೂ ಈ ರಾಜಕೀಯದಲ್ಲಿ ಹೋರಾಟ ಇದೆಯಲ್ಲ, ಈ ಹೋರಾಟ ಮಾಡುವಾಗ ಇನ್ನೂ ಹೆಚ್ಚು ನನಗೆ ಜೋಶ್ ಬರ್ತದೆ.
ನಿರಂತರ ಹೋರಾಟ, ನಿರಂತರ.
ಇತ್ತು ನಿರಂತರವಾಗಿ ಮಾಡ್ಕೊ ಬಂದಿದ್ದೀನಿ. ಹಿಂದೆನೂ ಮಾಡಿದ್ದೀನಿ, ಈಗಲೂ ಮಾಡ್ತೀನಿ, ಮುಂದೆನೂ ಮಾಡ್ತೀನಿ.
Sir, ಗುರುವಾರ ಶಾಸಕಾಂಗದ ಸಭೆ ಕರೆದಿದ್ದೀರಾ ಸರ್? ಗುರುವಾರ
ನಿಮ್ಮನ್ನೇ ಟಾರ್ಗೆಟ್ ಮಾಡ್ತಿದಾರಲ್ಲ ಅಂತ.
ಯಾಕಂದ್ರೆ ಅವ್ರಿಗೆ ಭಯ. ಯಾಕೆ ನಾನು ಬಡವ್ರ ಪರವಾಗಿದ್ದೀನಲ್ಲ, ನಂಬರ್ 1. ಅನೇಕ ಗ್ಯಾರಂಟಿಗಳು, ಎಲ್ಲ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ವಲ್ಲ.
ರೈತರ ಪರವಾಗಿ.
ಅವ್ರೇನ್ ತಿಳ್ಕೊಂಡಿದ್ದಾರೆ ಅಂದ್ರೆ, ಸಿದ್ದರಾಮಯ್ಯನವ್ರನ್ನ ರಾಜಕೀಯವಾಗಿ ಮುಗಿಸಿದ್ರೆ ಇಡೀ ಕಾಂಗ್ರೆಸ್ ಪಕ್ಷವನ್ನು ಮುಗಿಸ್ತೀವಿ ಅಂತ ಭ್ರಮೆನಲ್ಲಿದ್ದಾರೆ. ಆ ಭ್ರಮೆ ಈಡೇರಲ್ಲ ಅವರು.
ಸರ್, ಗುರುವಾರ ಶಾಸಕಾಂಗ ಸಭೆ ಕರೆದಿದ್ರಿ ಸರ್.
ಸಿಎಂ ಸರ್, ಗುರುವಾರ ಶಾಸಕಾಂಗದ ಸಭೆ ಕರೆದಿದ್ದೀರಾ ಸರ್? ಗುರುವಾರ ಶಾಸಕಾಂಗ ಸಭೆ.
ಗುರುವಾರ ಶಾಸಕಾಂಗ ಸಭೆ ಕರೆದಿದ್ರಿ, ಏನ್ ಸರ್ ವಿಶೇಷ?
ರೈತರು.
ಶಾಸಕಾಂಗ ಸಭೆ ಕರೆದಿದ್ರೆ.
ಇಲ್ಲ, ಕರೆದಿಲ್ಲ, ಕರೆದಿದ್ದೀವಿ ಅಷ್ಟೇ.
ಸರ್, ಅದು ಇಂಗ್ಲಿಷ್ ಅಲ್ಲಿ.